ಅಂದರೆ ನಾನು ಇವರು ಇವತ್ತು ಮಾತಾಡ್ಕೊಂಬಂತೀವಿ ಐದನೇ ತಾರೀಕವರೆಗೂ ಅಂದರೆ ಆರನೇ ತಾರೀಕಿಂದ ಒಂದಿಷ್ಟು ಸ್ನೇಹಿತರೆಲ್ಲ ಸೇರೋದ್ರು ಬಟ್ ಐದರವರೆಗೂ ನಾವು ಗೆಲ್ತೀವೋ ಸೋಲ್ತೀವೋ ಈ ಸಿನಿಮಾ ಆಗತ್ತೆ ಆಗಲ್ಲ ಇವೆಲ್ಲ ಇದನ್ನೆಲ್ಲ ಸೈಡ್ಗಿಟ್ಟು ಎಷ್ಟು ಜನ ನಮಗೆ ಸಪೋರ್ಟ್ ಮಾಡಿದ್ರು ಇವತ್ತು ಈ ಸಿನಿಮಾ ಸಕ್ಸಸ್ಗೆ ನೀವು ಆ ದೇವರು ಎಷ್ಟು ಇಂಪಾರ್ಟೆಂಟೋ ನಮಗೆ ಆ ದೇವರು ಎಷ್ಟು ನಮ್ಗೆ ಮುಖ್ಯನೋ ಇಷ್ಟೇ ನಮಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದಿರ ಎಲ್ಲ ಕರ್ನಾಟಕ ಜನತೆ ಅಭಿಮಾನಿ ದೇವರುಗಳು ಸಪೋರ್ಟ್ ಮಾಡಿದ್ದಾರೆ ಸೊ ನಾನಾಗಲಿ ನನ್ನ ಧರ್ಮಪತ್ನಿ ಪತ್ನಿ ನಿಶಾ ಅವರಾಗಲಿ ತಮ್ಮೆಲ್ಲರಿಗೂ ಸಾಯೋವರೆಗೂ ಚಿರಋಣ್ಯ ಇರ್ತೀವಿ ಅಂತ ನಾನು ಹೇಳ್ತೀನಿ ಮಾಡಿದ್ರೆ ತುಂಬ ಎಕ್ಸ್ಟ್ರಾ ಅಂತ ಅನಿಸುತ್ತೆ ಬಟ್ ಈ ಒಂದು ಸಮಯದಲ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಇವತ್ತು ಇವತ್ತು ನನ್ನ ಹುಟ್ಟದ್ದಬ್ಬ ಇಷ್ಟು ನಾವು ಖುಷಿ ಖುಷಿಯಾಗಿ ಆಚರಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಖಂಡಿತವಾಗಿ ಮಹದೇವ ಸಕ್ಸಸ್ ರೀಸನ್ ಮಾದೇವ ಸಕ್ಸಸ್ಗು ನಾವು ಇರಲಿಲ್ಲ ಅಂದರೆ ಈ ಒಂದು ಖುಷಿ ಇರ್ತಾ ಇರಲಿಲ್ಲ ಸೊ ಈ ಮಹದೇವ ಸಕ್ಸಸ್ಗೆ ಕಾರಣ ಕಾರಣವಾಗಿರುವಂತ ಎಲ್ಲ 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 ಅಭಿಮಾನಿ ದೇವರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಯಾವಾಗಲೂ ಸಿರುಗಣಿಯಾಗಿರ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಮಗೆ ಈ ಖುಷಿ ಕೊಟ್ಟಿದ್ದಕ್ಕೆ ಈ ಮಹದೇವ ಸಿನಿಮಾ ಮಾತ್ರ ಅಲ್ಲ ಇನ್ಮೇಲೇನೂ ಹೆಚ್ಚೆಚ್ಚಾಗಿ ಒಳ್ಳೆ ಒಳ್ಳೆ ಸಿನಿಮಾಗಳು ಇರತ್ತೆ ವಿನೋದ್ ಪ್ರಭಾಕರ್ ಅವರು ಲಂಕಸ್ವರ ಬರ್ತಿದೆ ಬಲರಾಮನ ದಿನಗಳು ಬರ್ತಿದೆ ಸೊ ಎಲ್ಲಾನು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಎಲ್ಲಾನು ಚೆನ್ನಾಗೇ ಬರ್ತಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಉತ್ಪೂರ್ವಕ ಧನ್ಯವಾದಗಳು ನಮಗೆ ಸಾಥ್ ಕೊಟ್ಟಿದ್ದಕ್ಕೆ ನಮಗೆ ಈ ಖುಷಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಬರೀ ಒಂದು ಫೋನ್ ಕಾಲ್ ಅಲ್ಲಿ ನನ್ನ ಖುಷಿ ಜೊತೆ ನನ್ನ ನನ್ನ ಒಂದು ಈ ಒಂದು ಒಕೇಶನ್ಗೆ ನನಗೆ ಸಾಥ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಎಲ್ಲ ನಾನು ಎದುರುಗಡೆ ಹೇಳ್ತಿಲ್ಲ ಅಂಡ್ ನಿಮ್ಮ ನಿಮ್ಮ ಹುಡುಗರು ಏನಿದ್ದಾರೆ ಯಾರು ನಿಮ್ಮ ಎದುರುಗಡೆ ಅಷ್ಟು ಉಗುಳ್ಲಿಲ್ಲ ಅಂದ್ರೂ ನಿಮ್ಮ ಬೆನ್ನ ಹಿಂದೆ ತುಂಬಾ ಹೊಗಳಿರ್ತಾರೆ ನಾನು ಅದನ್ನ ಹೋಗ್ ನಾನು ಒಬ್ರು ಈ ರೈತ ಸಕ್ಸಸ್ ಆಗಬೇಕು ಅಂದರೆ ಅದಕ್ಕೆ ಇನ್ನೊಂದು ಪಿಲ್ಲರು ಅನಿಲ್ ಅವರಿದ್ರು ನನಗೆ ಯಾವ್ದೇ ಯಾವುದೇ ಒಂದು ರೀತಿಯಾದ ಪ್ರಮೋಷನ್ ಆಗಲಿ ಅವರು ಅವರು ಹೇಳಿದ್ದೇನು ಅಂದ್ರೆ ಸರ್ ಯಾಕಂದ್ರೆ ನನಗೂ ಅದೇನೇ ಇರೋದು ಅವತ್ತು ಶ್ರುತಿಯಮ್ಮ ಹೇಳ್ತಾರೆ ಸಿನಿಮಾ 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 ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ ಅಂದರೆ ನೀವೆಲ್ಲ ಈ ಸಿನಿಮಾ ಪರವಾಗಿ ನಿಂತ್ಕೊಂಡ್ರೆ ನಾನು ಇರ್ತದೀನಿ ಯಾರಾದರೂ ಸಿನ್ಮಾ ವಿರುದ್ಧ ಹೋದರೆ ನಿಮ್ಮ ವಿರುದ್ಧ ನಾನು ಆಗ್ತೀನಿ ಅಂತ ಹೇಳ್ತಿರ್ತೀನಿ ಅದೇ ಮಾತುಗಳನ್ನ ಇವರು ಹೇಳ್ತಿರ್ತಾರೆ ಸೊ ನಮಗೆಲ್ಲ ಗೊತ್ತಿರೋದು ಸಿನಿಮಾ ಯಾಕಂದರೆ ಇವತ್ತು ನಮ್ಗೆ ಅನ್ನ ಆಗ್ತಿರೋದು ಸಿನಿಮಾ ನಾವು ಇದು ಬಾಳ್ತಿರೋದು ಇದೇ ಸಿನಿಮಾ ಇಂದ ಇದೇ ಕರ್ನಾಟಕದಿಂದ ಕರ್ನಾಟಕದ ಅನ್ನ ಕರ್ನಾಟಕದ ಋಣ ಋಣದಿಂದನೇ ಬದುಕ್ತಿರೋದು ಸೊ ಎಲ್ಲರೂ ನೀವಾಗಲಿ ಅಥವಾ ನಾವು ಅದನ್ನೇ ಮಾತಾಡ್ತಿದ್ವಿ ಇವತ್ತು ಈ ಬರ್ತ್ಡೇ ನಾವು ಸೆಲೆಬ್ರೇಟ್ ಮಾಡ್ತಿದ್ವಿ ಅಂದರೆ ಈ ಮಾದೇವ ಒಂದು ಸಕ್ಸಸ್ಸಿಂದ ಇಲ್ಲಾಂದರೆ ನನಗೆ ನಾನು ಈ ಈ ಒಂದು ವಿಷಯ ಅದು ನೆಕ್ಸ್ಟ್ ಶೇರ್ ಮಾಡ್ತೀನಿ ಮಾದೇವ ಆಗಿರಲಿಲ್ಲ ಅಂದರೆ ನಾನು ಏನೇನು ಅನ್ನೋದು ನಾನು ಈಗ ಬೇಡ ಈ ಖುಷಿಯ ಸಂದರ್ಭದಲ್ಲಿ ಬೇಡ ಇವತ್ತು ಖುಷಿ ಆಗಿದ್ದೀವಿ ಥ್ಯಾಂಕ್ ಯು ಎಲ್ಲರೂ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಥ್ಯಾಂಕ್ ಯು ಆ್ಯಂಡ್ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ವಯಸ್ಸು ಏರ್ತಾ ಇದ್ರು ಏರ್ತಾ ಇದ್ರು ಅಷ್ಟೇ ಕ್ಯೂಟಾಗಿದ್ದಾರೆ ಅಷ್ಟೇ ಇದೇ ಥರ ಖುಷಿ ಖುಷಿಯಾಗಿ ಇನ್ನೂ ನೂರು ವರ್ಷ ನಾವು ಇದೇ ಥರ ಜೊತೆಗಿದ್ದು ಈ ಹುಟ್ಟುಹಬ್ಬನ ನಮ್ಮ ನಿಮ್ಮೆಲ್ಲರ ಜೊತೆ ನಾವು ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನನ್ನ ಮತ್ತೆ ದೇವರಲ್ಲಿ ಬೇಡ್ಕೊತೀನಿ ಜೈ ಕರ್ನಾಟಕ ಧನ್ಯವಾದಗಳು